ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಅಮಿತ್ ಶಾ.
ಗಾಂಧಿ ವೃತ್ತದವರೆಗೆ ಬಂದಿರತಕ್ಕಂತ ಆ ಸಂಗಾತಿಗಳಿಗೂ ಮತ್ತು ಆ ವಿವಿಧ ಡಿಪಾರ್ಟ್ಮೆಂಟ್ನಿಂದ ಅಂದ್ರೆ ಪೊಲೀಸ್ ಸಿಬ್ಬಂದಿಯವರು ಎಲ್ಲರೂ ನಮಗೆ ಸಹಕಾರ ಮಾಡಿಕೊಟ್ಟದಕ್ಕಾಗಿ ಈ ಹೋರಾಟನ ಇಲ್ಲಿಗೆ ಸಮರ್ಪಣೆಗೊಳಿಸಿ ಮುಂದಿನ ಚಟುವಟಿಕೆಗಳಿಗೆ ಅನುವು ಮಾಡಿಕೊಳ್ಬೇಕಂತ ನಂತೇಳಿ ಹೇಳ್ತಾ ಇಲ್ಲಿಗೆ ಈ ಹೋರಾಟವನ್ನು ರದ್ದುಗೊಳಿಸ್ತೀವಿ. ನಮಸ್ಕಾರ. ಈ ಕಡೆ
ಇವತ್ತು D S S
H S
D H S ಇವತ್ತು ಹೋರಾಟ ಮಾಡ್ತಾ ಇದೆ. ಇದು ಹೋರಾಟ ಇಡೀ ಅಂಬೇಡ್ಕರ ಸಂವಿಧಾನದ ಉಳುವಿಗಾಗಿ
ತತ್ತೋಗ ತತ್ತೋಗ ತತ್ತೋಗ.
ಉಳುವಿಗಾಗಿ ಇವತ್ತು ಹೋರಾಟ ನಡೀತಾ ಇದೆ. ಹೀಗಾಗಿ ಬಿಜೆಪಿಯ ಸರ್ಕಾರದಲ್ಲಿರ್ತಕ್ಕಂಥ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಪಾರ್ಲಿಮೆಂಟ್ ಮಾತಾಡುವಾಗ ಅವರ ಒಳಗ ಇರ್ತಕ್ಕಂಥ ಗುಟ್ಟನ್ನು ಇವತ್ತು ಬಯಲಿಗೆ ಹಾಕಿದ್ದಾನೆ. ಬೇರೆ ಏನಲ್ಲ, ಹತ್ತೊಂಬತ್ ನೂರ ಎಪ್ಪತ್ತೈದರಾಗ ಅವ್ರು ಏನೋ ಅಂದ್ಕೊಂಡು ಇವತ್ತು ಈ ದೇಶದಲ್ಲಿ ಸ್ವಯಂ ಸೇವಕರ ಸಂಘಟನೆ ಮಾಡಿದ ಕೂಡಲೇ ಈ ದೇಶದಾಗಿರ್ತಕ್ಕಂಥ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಮತ್ತು ಈ ದೇಶದಾಗಿರ್ತಕ್ಕಂಥ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು, ಈ ದೇಶದಾಗಿರ್ತಕ್ಕಂಥ ಹಿಂದೂಗಳನ್ನ ಒಟ್ಟಿಗೆ ತರಬೇಕು ಅಂಬದೇ ಅವನ ಮೂರು ಅಜೆಂಡಾ ಇತ್ತು ಅವ್ರದ್ದು. ಆ ಅಜೆಂಡಾಗಳನ್ನ.
ಇವತ್ತು ಒಂದೊಂದಾಗಿ ಇವತ್ತು ಕೇಂದ್ರ ಸರ್ಕಾರ ಹೊರಗೆ ಹಾಕ್ತಾ ಇದೆ. ಅದು ಪ್ರಧಾನಮಂತ್ರಿ ಹೇಳ್ಬೋದಾಗಿತ್ತು, ಪ್ರಧಾನಮಂತ್ರಿ ಹೇಳಕ್ ಬರಲ್ಲ. ಹಂಗಾಗಿ ಆ ಗೃಹ ಮಂತ್ರಿ ಮಾತಾಡ್ಲಿಕ್ಕೆ ಅದು ಬಹಳ ಅಪರೂಪವಾಗಿರ್ತಕ್ಕಂಥ ಆ ಅಮಿತ್ ಶಾ ಮಾತಾಡ್ಲಿ ಅಂತ ಇವತ್ತು ಮಾತಾಡಕ್ ಕೊಟ್ಟು, ಅಮಿತ್ ಶಾ ಮಾತಾಡುವಾಗ ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನ ಎದಕ್ಕಾಗಿ ಬರೆದ್ರು, ನಾನಿವತ್ತು ಗೃಹ ಮಂತ್ರಿ ಯಾಕಾಗಿದ್ದೀನಿ, ಪ್ರಧಾನಮಂತ್ರಿ ಯಾಕಾದ್ರು, ಈ ಪಾರ್ಲಿಮೆಂಟ್ ಯಾಕಾಯ್ತು, ಎಪ್ಪತ್ನಾಲ್ಕು ಮಂದಿ ಸಚಿವರು ಯಾಕಾದ್ರು ಅನ್ನೋದು ಕೂಡ ಪರಿಜ್ಞಾನ ಇಲ್ದಂಗೆ ಇವತ್ತು ಮಾತಾಡಿರ್ತಕ್ಕಂಥದ್ದು. ಅಂಬೇಡ್ಕರ್ ಇವತ್ತೇನಾದ್ರೆ ಸಂವಿಧಾನವನ್ನ ಬರದೆ ಹೋದ್ರೆ ಇದುವರೆಗಾಗಿ ಬ್ರಿಟಿಷರ ಕೈಯಾಗಿರ್ತಿತ್ತು ನಮ್ಮ ದೇಶ. ಹಂಗಾಗಿ ಅಂಬೇಡ್ಕರ್ ಎಂಬ ಬದಲು ಪರಮಾತ್ಮ ಪರಮಾತ್ಮ ಅಂದ್ರೆ ಹಂಗಾರೆ ನೀವು ಏಳು ಸ್ವರ್ಗಗಳನ್ನ ಕಾಣ್ತೀರಂತ ಹೇಳಿದ ಅಮಿತ್ ಶಾ. ತಾನು ಎಲ್ಲಿಂದ ಬಂದ ನಂಬುದು ಗೊತ್ತಿಲ್ಲ ಈ ಮನುಷ್ಯನಿಗೆ. ಇವತ್ತು ಹುಟ್ಟಿದ ಮೇಲೆ ಸಾವು ಆದ್ಮೇಲೆ ಮತ್ತೆ ಹುಟ್ಟಿಲ್ಲ, ಮತ್ತೆ ಹುಟ್ಟನೇ ಇಲ್ಲ ಅನ್ನೋದು ಗೊತ್ತಿಲ್ಲ ಮುಟ್ಟಾಳಗ. ಹಂಗಾಗಿ ಆ ದಾರಿ ತಪ್ಪಿ ಮಾತಾಡಿರ್ತಕ್ಕಂಥ ಆ ಅಮಿತ್ ಶಾ ಕೂಡಲೇ ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಡ್ಲಿದ್ರೆ ಇವತ್ತು ನಾವು ಎಷ್ಟು ಮಂದಿ ಇದೀವಿ ಇಲ್ಲಿ? ನಾನು ಲೆಕ್ಕ ಎಲ್ಲ ಸೇರಿದ ಇಪ್ಪತ್ತೈದು ಬಂದಿಲ್ಲ. ಇಲ್ಲಿ ಪೊಲೀಸರು ನೂರು ಜನ ಬಂದಾರ, ನೂರು ಜನ ಬಂದಾರ. ಇನ್ನ ಮೂರ್ ತಿಂಗಳೊಳಗಾಗಿ ಅವ್ನು ರಾಜೀನಾಮೆ ಕೊಡ್ಲಿದ್ರೆ ಈ ಸರ್ಕಲ್ ಬಂದ್ ಮಾಡ್ತೀವಿ. ಯಾರನ್ನ ಅರೆಸ್ಟ್ ಮಾಡಿದ್ರೆ ಮಾಡ್ಲಿ, ಯಾರನ್ನ ಜೈಲಿಗೆ ಕಳಿಸ್ತಾರೆ ಕಳಿಸ್ಲಿ, ಎಷ್ಟು ಮಂದಿ ಪೊಲೀಸರು ಕೂಡ ನಮ್ಮನ್ನು ಓಡಿಸ್ತಾರೆ ಓಡಿಸ್ಲಿ. ಈಗೇನು ಒಂದು ಸೈದ್ಧಾಂತಿಕವಾಗಿ ಒಂದು ಹೋರಾಟ ಮಾಡ್ತಾ ಇದೀವಿ. ಆ ಹೋರಾಟಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಅಮಿತ್ ಶಾ ರಾಜೀನಾಮೆ ಕೊಡೋವರೆಗೆ ಹೋರಾಟ ನಿಲ್ಲಲ್ಲ. ಇಡೀ ದೇಶದಲ್ಲಿ ದಲಿತರು ಹೋರಾಟ ಬಿಡಲ್ಲ. ಅಮಿತ್ ಶಾ ರಾಜೀನಾಮೆ ಕೊಟ್ಟ ಮೇಲೆ ಈ ಹೋರಾಟ ವಾಪಸ್ ಆಗ್ತದಂತ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಎಲ್ಲವದಕ್ಕ ಈ ದೇಶವನ್ನು ಉಳಿಸಲಿಕ್ಕೆ, ನಮ್ಮ ದೇಶದ ಸಂವಿಧಾನವನ್ನ ಉಳಿಸಲಿಕ್ಕೆ, ಈ ದೇಶದಲ್ಲಿ ನಮ್ಮ ಅಂಬೇಡ್ಕರ್ ಬರೆದಂತ ಸಂವಿಧಾನ ಉಳಿಬೇಕಾದ್ರೆ ನಾವು ಹೋರಾಟಕ್ಕೆ ಸಿದ್ಧರಾಗಬೇಕು. ನಮ್ಮ.
ಬಂಧುಗಳೇ, ಇವತ್ತು ಈ ದೇಶದಲ್ಲಿ ಬಾಬಾ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಬಗ್ಗೆ ಏನು ಗೃಹ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ಹೇಳೋ ಬದಲು ದೇವರನ್ನ ಧ್ಯಾನ ಮಾಡಿದ್ರೆ ಏಳು ಜನ್ಮದ ನಿಮಗೆ ಪುಣ್ಯ ಬರ್ತಂತ ಹೇಳಿ ಹೇಳಿದಂತ ಅಂಬೆ ಆ ಅಮಿತ್ ಶಾ ಅವನು ಮೊದಲೇ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಸ್ವಾಮಿ, ನಮಗೆ ದೇವ್ರು ಬೇಕಾಗಿಲ್ಲ, ಇವತ್ತು ದೇವ್ರು ಎಲ್ಲ ಇದೆ ತೋರ್ಸು ಅಂತ ಕೇಳ್ತಾ ಇದ್ವಿ ಅಮಿತ್ ಶಾ ಅವ್ರನ್ನ. ಇವತ್ತು ಬಾಬಾ ಅಂಬೇಡ್ಕರ್ ಅವರು ಸಂವಿಧಾನ ಬರ್ಲಿದ್ರೆ ನಿನಗೆ ಕುಂದ್ರಕ್ಕೆ ಸ್ಥಾನ ಇಲ್ಲ ಅಂತ ಹೇಳ್ತಾ ಇದೀವಿ.
ಸ್ನೇಹಿತರೆ, ಈ ದೇಶದಲ್ಲಿ ಏನು ಇರಬೇಕಂದ್ರೆ ಕೂಡ ಇವತ್ತು ಬಾಬಾ ಅಂಬೇಡ್ಕರ್ನ ನೆನೆಸಬೇಕು. ಅಂತ ಅಂಬೇಡ್ಕರ್ ಅವನ ಏನು ಆ ಪಾರ್ಲಿಮೆಂಟಿನಲ್ಲಿ ಅವಮಾನ ಮಾತುಗಳು ಮಾಡಿದಂತವನು ಅವನು ತಕ್ಷಣ ರಾಜೀನಾಮೆ ಕೊಡಬೇಕು, ಅವನು ಪದವಿ ಹಿಂಸೆ ಮಾಡ್ಬೇಕಂತ ಹೇಳ್ತಾ ನಾವು ಇವತ್ತು ದಲಿತ ಹಕ್ಕುಗಳ ಸಮಿತಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ದೇಶದ ಅಂತ ಈ ದೇಶ ಭಾರತ ದೇಶದ ಅಂತ ನಾವು ಇವತ್ತು ಬಾಬಾ ಅಂಬೇಡ್ಕರ್ ಅವಮಾನ ಮಾಡಿದ ಫಲವಾಗಿ ನಾವು ಸ್ಟ್ರೈಕ್ ಮಾಡ್ತೇವೆ. ಇನ್ನ ಏನಂತ ಬಂದ್ರೆ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಾವು ಇವತ್ತು ಹೇಳ್ತಾ ಇದ್ದೇವೆ. ಸ್ನೇಹಿತರೆ, ಈ ದೇಶದಲ್ಲಿ ಏನು ಬಾಬಾ ಅಂಬೇಡ್ಕರ್ ಅಂದ್ರೆ ನಮ್ಮ ಪ್ರಾಣ, ನಮ್ಮ ಜೀವ ಅಂತವ್ರನ್ನೇ ಅವಮಾನ ಮಾಡಿದಂತ ಅಮಿತ್ ಶಾ ತಕ್ಷಣ ರಾಜೀನಾಮೆ ಕೊಡಬೇಕು, ಈ ಪದವಿನಲ್ಲಿ ಉಚ್ಚಾಟನೆ ಮಾಡ್ಬೇಕಂತ ಹೇಳ್ತಾ ನಾವು ಇವತ್ತು ಒತ್ತಾಯಿಸ್ತೀವಿ.
ಆತ್ಮೀಯ ಸಂಗಾತಿಗಳೇ, ಈ ಒಂದು ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಕೆಲವು ದಿನ ಪದವಿ ಮಾಡಿ ಇಳಿದೋಗವ್ರೆ. ಈ ಭಾರತ ಮಾತೆ ಎಂದಿಗೂ ಕೂಡ ಮರೆಯಲಾರದೆ ಭಾರತ ಉಪ್ಪು, ಭಾರತ ನೀರು, ಭಾರತ ಕಾಳಿಯಲ್ಲಿ ಹುಟ್ಟಿದಂತ ಯಾರು ಅಮಿತ್ ಶಾ ಅವರು ಆ ಮಾತನ್ನ ಮಾತಾಡಿದ್ದಕ್ಕೋಸ್ಕರ ಅವರು ರಾಜೀನಾಮೆ ಪಡಬೇಕು. ಈ ದೇಶದಾಗ ಈ ದೇಶಕ್ಕೆ ತಕ್ಕಂತವ್ರಲ್ಲ. ಬಾಬಾ ಅಂಬೇಡ್ಕರ್ ಭಾರತ ರತ್ನ ಅಂತ ಬಿರುದು ಪಡೆದಾರ, ಅವರೇನನ್ನು ಪಡೆದಾರ? ಬಂಧುಗಳೇ, ಎಪ್ಪತ್ತೈದು ವರ್ಷ ಆದ್ರೆ ಸ್ವಾತಂತ್ರ್ಯ ಬಂದು ದಲಿತರನ್ನ ಗುಲಾಮ್ಗಿರಿಯಲ್ಲಿ ಇಟ್ಟಿದ್ರು. ಈ ದೇಶ ಕಸ ಓಡ್ಲಿಕ್ಕೆ ಇಟ್ಟಿದ್ರು, ಅವ್ರು ಕಟ್ಟಿಗೆ ಓಡ್ಲಿಕ್ಕೆ ಇಟ್ಟಿದ್ರು. ನಾನು ಒಬ್ಬ ದಲಿತ ಕುಟು ಕುಟುಂಬದಲ್ಲಿ ಹುಟ್ಟಿದವ. ಒಂದು ಕೇರು ಒಂದು ಸೇರು ಕಾಳಿಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿ ಇದ್ದಂತವ್ರಿಗೆ ಊರ ಹತ್ರ ಹೊಲಗಳಾಕಿರ್ತಾವ, ಇಲ್ಲದವ್ರಿಗೆ ಊರೇ ಇರಲ್ಲ. ಯಾಕಂದ್ರೆ ಈ ಒಂದು ಶೋಷಣೆ ಮಾಡುತ್ತಾ ಈ ದೇಶನ ನಾಶ ಮಾಡ್ಕೊಂತ ಬಂದ ಇವತ್ತು ಇದ್ದಂತ ಬಂಡವಾಳಶಾಹಿಗಳಿಗೆಲ್ಲ ಈ ದೇಶ ನಿಮ್ಮದಲ್ಲ, ನಮ್ಮದು ಅಲ್ಲ. ಈ ದೇಶಕ್ಕೆ ಜೀವ ಕೊಟ್ಟಂತ ಡಾಕ್ಟರ್ ಅಂಬೆ ಅಂಬೇಡ್ಕರ್ ಅವರು ಆ ಕಾಲದಲ್ಲಿ ಊಟ ನೀರಿಲ್ದಂಗೆ ಓದಿ ಅವರು ಈ ದೇಶಕ್ಕೆ ಭಾರತ ರತ್ನ ಅಂತ ಪದವಿ ಪಡೆದಾರ. ಅವ್ರನ್ನ ಯಾವುದೇ ವಿಷಯದಲ್ಲಿ ಮಾತಾಡಿದಂತ ಅಮಿತ್ ಶಾ ಅವರು ತಕ್ಷಣ ಈ ದೇಶಕ್ಕೆ ತಕ್ಕವರೆಲ್ಲ ರಾಜೀನಾಮೆ ಮಾಡ್ಬೇಕಂತೇಳಿ ನಾನು ನಿಮ್ಮೆಲ್ಲರ ಭಾರತೀಯರ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ. ಇವತ್ತು ಈ ದೇಶದ ಊಟ ತಿಂದು ದೊಡ್ಡವರಾಗ್ಯಾರ ಅಮಿತ್ ಶಾ ಅವರು, ಬೇರೆ ಫಾರಿನ್ನಾಗ ಊಟ ಮಾಡ್ಯಾರ. ಭಾರತನ ಮರೆತು ಯಾವ ತಾಯಿ ಭಾರತ ಮಾತನ್ನು ಮರೆತು ಯಾವತ್ತೂ ಕೂಡ ಮಾತಾಡಬಾರ್ದು. ನಾವು ನಾವೆಲ್ಲ ಭಾರತೀಯರು. ನಮ್ಮ ದೇಶ ಸಂಪ್ರದಾಯ ಇವತ್ತು.
ಪ್ರಾಣ ಕೊಟ್ಟು ಕೆಲವರು ಹೋಗ್ಯಾರ ಈ ದೇಶಕ್ಕಾಗಿ. ಬಂಧುಗಳೇ, ಅದಕ್ಕಾಗಿ ಈ ಒಂದು ನಿಮಗೆ ಎಲ್ಲರಿಗೆ ಒಂದು ಮಾತಾಡ್ಲಿಕ್ಕೆ ನಾವು ಕೂಡ ಭಾರತೀಯರು, ನಾವು ಕೂಡ DHS ಮುಖಂಡರು. ಈ ಮಾತು ವಾಪಸ್ ತಕೊಂಡು ಅವ್ರು ರಾಜೀನಾಮೆ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ಶುಭ ಕೋರ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.